ಎಲ್ರಿಗೂ hi, good morning. So morning ಅಂತಲೇ ಹೇಳ್ಬೋದು. ಸೊ 4 o'clock ಅನಿಸುತ್ತೆ ನಾವು ಎದ್ದಿದ್ದು, ನಾನು ಅಮ್ಮ. ಸೊ ಬಾಳೆಹಣ್ಣೆಲ್ಲ ಇವಾಗ ರೆಡಿ ಮಾಡ್ಕೊತಾ ಇದ್ದೀವಿ. ಯಾಕೆ ಇಷ್ಟೊಂದು ಬಾಳೆಹಣ್ಣು ಬಿಡಿಸ್ತಾ ಇದ್ದೀವಿ ಅಂತಂದರೆ ದೇವಸ್ಥಾನಕ್ಕೆ ಪ್ರಸಾದಕ್ಕೆ ಅಂತ ಎಲ್ಲ ಬಡಿಸಿ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಅದನ್ನೆಲ್ಲ ಹಚ್ಚಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಎಷ್ಟು ಜಾಗುತ್ತೋ ಅಷ್ಟು ಹಚ್ಚಿ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಹೋಗಿ ಹೊರಡಬೇಕಾದ್ರೆ ನಾವು ಎಲ್ಲ ಕೂಡ ಹಾಕೊಂಡು ಹೋಗ್ಬೋದು. ಇದಕ್ಕೆ ನಾನು ಸೇಬು, ದಾಳಿಂಬೆ, ಡ್ರೈ ಫ್ರೂಟ್ಸು, ಸ್ವಲ್ಪ ಜೇನುತುಪ್ಪ ಎಲ್ಲ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ದೇವರ ನೈವೇದ್ಯಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಪಂಚಾಮೃತನೇ ಅದನ್ನು ತಿಂತಾಯಿದ್ದರೆ ಪಂಚಾಮೃತ ಅನ್ನಿಸ್ಬೇಕು. ಹಾಗಾಗಿ ಅದನ್ನು ಸ್ವಲ್ಪ ಜಾಸ್ತಿ ಎಲ್ಲ ಡ್ರೈ ಫ್ರೂಟ್ಸ್ ಆಗಿರ್ಬೋದು ಎಲ್ಲ ಹಾಕೋದು ಇವಾಗ ರೂಢಿ ಮಾಡ್ಕೊಂಡಿದ್ದಾರೆ. ಇವನ್ ಮುಂಚೆ ಎಲ್ಲ ಆ ಥರ ಡ್ರೈ ಫ್ರೂಟ್ಸ್ ಏನೂ ಹಾಕ್ತಿಲ್ಲ, ಬಟ್ ತುಂಬ ಚೆನ್ನಾಗಿರೋದು. ಇವನ್ ನಾವು ದೇವಸ್ಥಾನಗಳಿಗೆ ಹೋದಾಗಂತೂ ರಸಾಯನ ಅಂದರೆ ಫಸ್ಟ್ ಪ್ರಸಾದಕ್ಕೆ ಅನಿಸುತ್ತೆ ನಾವು ಇರ್ತಿದ್ದು, ಅಷ್ಟು ಚೆನ್ನಾಗಿತ್ತು ನಾವು ಚಿಕ್ಕವರೆಲ್ಲ ಇದ್ದಾಗಲ್ವ. ಸೊ ಇವಾಗ ಈ ರೀತಿಯಾಗಿ ಎಲ್ಲ ಥರ ಹಾಕಿ ಒಟ್ಟಿಗೆ ಅದನ್ನು ಹಂಚೋದು ಚೆನ್ನಾಗಿರುತ್ತೆ. ನಾನಿವಾಗ ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ, ಒಣದ್ರಾಕ್ಷಿ ಜೊತೆಗೆ ಸ್ವಲ್ಪ ಕಾಯಿ ತುರಿ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಹೊರಡ್ಬೇಕಾದ್ರೆ ಹಾಕ್ಕೊಂಡು ಹೋಗಬೇಕು, ಇಲ್ಲಾಂದರೆ ತಕ್ಷಣಕ್ಕೆ ಹಾಕ್ಕೊಂಡ್ರೆ ಅದು ರಸ ಬಿಡೋದ್ರಿಂದ ರಸಾಯನ ಎಲ್ಲ ತುಂಬ ಇದಾಗ್ಬಿಡುತ್ತೆ. ಸೊ ಹಾಗಾಗಿ ಎಲ್ಲ ಹಾಕ್ಕೊಂಡಿರೋಣ, ಬೆಲ್ಲ ಇವನ್ ಅಲ್ಲಿ ಹೋದ್ಮೇಲೆ ಹಾಕೋಣ ಅಂತ. ಈಗ ಕಲ್ಲು ಸಕ್ಕರೆ ಹಾಕ್ತಾಯಿದ್ದೀನಿ ನಾನು. ಸೊ ಕಲ್ಲು ಸಕ್ಕರೆಗೆ ಸ್ವಲ್ಪ ನೀಟಾಗಿ ಸ್ವಲ್ಪನೇ ಕಲ್ಲು ಸಕ್ಕರೆ ಹಾಕ್ತಾಯಿದ್ದೀನಿ. ಕಲ್ಲು ಸಕ್ಕರೆ ಹಾಕೋದು ರಸಾಯನಕ್ಕೆ ಒಂದು ಬೇರೆ ಟೇಸ್ಟೇ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಬೆಲ್ಲ ಜೊತೆಗೆ ಕಲ್ಲು ಸಕ್ಕರೆನೂ ಹಾಕಿದ್ರೆ ಸ್ವೀಟ್ನೆಸ್ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಅದಕ್ಕೆ ಕಲ್ಲು ಸಕ್ಕರೆ ಹಾಕ್ತಾಯಿದ್ದೀನಿ. ಸೊ ರಸಾಯನ ಅಂದ ತಕ್ಷಣ ನಮಗೆ ದೇವಸ್ಥಾನದಲ್ಲಿ ಕೊಡೋ ರಸಾಯನ ತುಂಬ ಇಷ್ಟ ಆಗುತ್ತಲ್ವ. ಸೊ ದೇವಸ್ಥಾನದಲ್ಲಿ ಕೊಡೋ ರಸಾಯನಕ್ಕೆ ಇದೆಲ್ಲ ಹಾಕಿದರೆ ತುಂಬ ಇಷ್ಟ. ರಸಾಯನಕ್ಕೆ ಚಿಕ್ಕ ವಯಸ್ಸಿಂದಲೂ ತುಂಬಾ ಇಷ್ಟ ನನಗೆ. ಹಾಗಾಗಿ ತುಂಬ ಚೆನ್ನಾಗಿ ಜಾಸ್ತಿನೇ ತಿಂತೀವಿ, ಎಲ್ರಿಗೂ ಇಷ್ಟ, ನಮಗೆ ಅಂತಲ್ಲ. ಸೊ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೆ ಇಟ್ಕೊ ರಸಾಯನ ತುಂಬ ಚೆನ್ನಾಗಿ ತಿಂತಾರೆ. ಆ್ಯಂಡ್ ಅದಕ್ಕೋಸ್ಕರ ನಾನು ರಸಾಯನ ಮಾಡೋಣ, ಜೊತೆಗೆ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಜನಕ್ಕೆ ಹಂಚೋಣ ಅಂತ. ಸೊ ಇವಾಗ ಕಾಯಿ ತುರಿ ಎಲ್ಲ ಹಾಕೋತಾ ಇದ್ದಾರೆ. ಸೊ ಕಾಯಿ ತುರಿ ಹಾಕ್ಕೊಂಡ್ಮೇಲೆ ಸೊ ನಾನೀಗ ಅವರೆಲ್ಲ ಕೂಡ ಮಿಕ್ಸ್ ಮಾಡ್ತಾ ಜೇನುತುಪ್ಪ ಹಾಕೋತಾ ಇದ್ದೀವಿ. ಜೇನುತುಪ್ಪ ಹಾಕೋದ್ರಿಂದ ಬೇರೆ ಥರ ಫ್ಲೇವರೇ ಬರುತ್ತೆ ನಿಮಗೆ ಜೇನು ರಸಾಯನ. ಸೊ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಚೆನ್ನಾಗಿರುತ್ತೆ. ನಾನು ಲಯನ್ ಡೇಟ್ಸ್ ಅವ್ರದ್ದು ಜೇನುತುಪ್ಪ ಹಾಕೋತಾ ಇದ್ದೀನಿ. ಕಲಸೋಕ್ಕೆ ಚಿಕ್ಕದಾಯಿತು ಅಂತ ಹೇಳಿ ಈಗ ಅವರು ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ಕೊತಿದ್ದಾರೆ. ಸೊ ಈಗ ನಾನು ಅವ್ರ ಕೈಲೇ ಕಲಸಿಸ್ತಾ ಇದ್ದೀನಿ ನಾನು. ಇವನ್ ಇದು ಏಕೆಂದರೆ ಸ್ವಲ್ಪ ಜಾಸ್ತಿ ಇದೆ, ತುಂಬ ಕಲಸಿದ್ರು ಬಾಳೆಹಣ್ಣೆಲ್ಲ ಹೊರಟೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಜಸ್ಟ್ ಮಿಕ್ಸ್ ಮಾಡಿ ಎತ್ಕೊಂಡು ಹೋಗೋಣ ಬೋಲ್ನೆ ಅಂತ ಹೇಳಿ ಎತ್ಕೋತಾ ಇದ್ದೀವಿ. ಸೊ ಅದನ್ನೇ ಡೈರೆಕ್ಟಾಗಿ ಕಾರ್ಗೆ ಇಟ್ಕೋಬೋದು ಅಂತ. ಸೊ ಲೈಟಾಗಿ ನಾನಿನ್ನೂ ಬೆಲ್ಲ ಎಲ್ಲ ಹಾಕಿಲ್ಲ. ಸೊ ಬೆಲ್ಲನ ಅಲ್ಲಿ ದೇವಸ್ಥಾನಕ್ಕೆ ಹೋದ್ಮೇಲೆ ಹಾಕೊಳ್ಳೋಣ, ಜಸ್ಟ್ ಅದನ್ನು ಸುಮ್ಮನೆ ಜಸ್ಟ್ ಮಿಕ್ಸ್ ಮಾಡಿಕೊಂಡು ತೊಗೊಂಡೋಗೋಣ ಅಂಥೇಳಿ ಮಿಕ್ಸ್ ಮಾಡ್ತಾಯಿದ್ದೀವಿ.
ಸೊ ಅಷ್ಟರಲ್ಲಿ ನಾವು ಕೂಡ ಒಂದು ಕಡೆ ರೆಡಿ ಆಗ್ತಿದ್ವಿ, ಮುದ್ದು ಕೂಡ ರೆಡಿ ಮಾಡಿ. ಸೊ ಇವಾಗ ಪುಳಿಯೋಗರೆ ಕೂಡ ರೆಡಿಯಾಗಿದೆ. ಪುಳಿಯೋಗರೆ ಕೂಡ ರೆಡಿ ಆಗಿತ್ತಲ್ಲ, ಸೊ ಶಿಫ್ಟ್ ಮಾಡ್ಕೊಳೋ ಕಾರಿಗೆ ಇವಾಗ ತೊಗೊಂಡು ಹೋಗೋಕ್ಕೆ ರೆಡಿ ಆದ್ವಿ. ನಾವು ಕೂಡ ಬೇಗ ರೆಡಿ ಆದ್ವಿ, ಯಾಕೆಂದರೆ ಬೇಗ ರಿಟರ್ನ್ ಆಗಬೇಕಿತ್ತು ಅವರು ದೇವಸ್ಥಾನಕ್ಕಿಂತ. ನಾವು ಮತ್ತೆ ಆಫೀಸ್ಗೆ ಹೋಗಬೇಕಿತ್ತು ಅವರು, ಹಾಗಾಗಿ ಬೇಗ ಹೋಗಿ ಬರೋಣ ಅಂತ ರೆಡಿ ಮಾಡಿಕೊಂಡು ರಸಾಯನನು ಹಾಗೆ ಡೈರೆಕ್ಟಾಗಿ ತಪ್ಪಲೆನೇ ಸಮೇತನೇ ಇಟ್ಕೊಂಡ್ಬಿಟ್ವಿ, ಅಲ್ಲೋಗಿ ಮಾಡ್ಕೊಳ್ಳೋಣ, ಬೆಲ್ಲ ಹಾಕ್ಕೊಳ್ಳೋಣ ಅಂತ. ಸೊ ನಾವು ಹೊರಡೋಷ್ಟರಲ್ಲೇ ಆಲ್ಮೋಸ್ಟ್ 7:30 ಅರೌಂಡ್ ಆಗಿತ್ತು. ನಾವು 7ಗೆ ಹೋಗಬೇಕು ಅಂದ್ಕೊಂಡ್ವಿ, ಸೊ ಬಟ್ ಆಗಲಿಲ್ಲ, 7:30 ಆಯಿತು. ಸೊ ಮುದ್ದು ಜೊತೆ ಮುದ್ದನ್ನು ಕರ್ಕೊಂಡು ಈಗ ಹೊರಟ್ವಿ. ಒಂದು ವೇಳೆ ಮಂಡ್ಯ ಬಿಟ್ಟು ಚಿಕ್ಕ ಮಂಡ್ಯ ಹೋದ್ವಿ. ನಾನು ಆಗಲೇ ಹೇಳಿದಾಗೆ ಕಂಬದ ನರಸಿಂಹಸ್ವಾಮಿ ಇರೋದು ಸಾತ್ನೂರಿಂದ ಮುಂದೆ. ಸೊ ನಾನು ಇದು ಫುಲ್ಲು ಬ್ಲಾಗೇ ಮಾಡಿ ಹಾಕಿದ್ದೀನಿ. ಬಿಫೋರ್ 1-2 ಇಯರ್ಸ್ ಹಿಂದೆ ನಾನು ಕಂಪ್ಲೀಟ್ ದೇವಸ್ಥಾನದ ಕಂಪ್ಲೀಟ್ ಬ್ಲಾಗ್ ಮಾಡಿ ಹಾಕಿದ್ದೀನಿ. ಖಂಡಿತ ಮಿಸ್ ಮಾಡಿಲ್ಲ, ನಾನೇ ಮಿಸ್ ಮಾಡಿದರೆ ಖಂಡಿತ ಹೋಗಿ ನೋಡಿ ಅಲ್ಲಿದೆ. ಆ್ಯಂಡ್ ಅದನ್ನು ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಹಾಕಿರ್ತೀನಿ ನಾನು, ಲೊಕೇಶನ್ ಆಗಿರ್ಬೋದು, ದೇವಸ್ಥಾನ ಫುಲ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಇರುತ್ತೆ, ನೀವು ವಾಚ್ ಕೂಡ ಮಾಡ್ಕೋಬೋದು. ಆ್ಯಂಡ್ ಸ್ವಲ್ಪ ಕನ್ಫ್ಯೂಸ್ ಅಂತ ಅನಿಸುತ್ತೆ, ಬಟ್ ಲೊಕೇಶನ್ ನೀಟಾಗಿ ಲ್ಯಾಂಡ್ ಮಾರ್ಕ್ನ ಇಟ್ಕೊಂಡ್ರೆ ದೇವಸ್ಥಾನಕ್ಕೆ ಹೋಗ್ಬೋದು. ಬಹಳ ಪ್ರಸಿದ್ಧಿಯಾದ ದೇವಸ್ಥಾನ, ಬಹಳ ಇತಿಹಾಸವುಳ್ಳ ದೇವಸ್ಥಾನ ಕೂಡ ಹೌದು ಇದು. ನೋಡ್ತಿದ್ರೆ ಇನ್ನಷ್ಟು ನೋಡೋಣ ಅನ್ನೋಷ್ಟು ದೇವರು ತುಂಬ ಚೆನ್ನಾಗಿರುವಂಥ ದೇವಸ್ಥಾನ ಅಂತ ಅನಿಸುತ್ತೆ. ಮನಸ್ಸಿಗೆ ಏನೋ ಖುಷಿ ಸಿಗುತ್ತೆ ನಿಮಗೆ ಹೋದಾಗ. ಆ್ಯಂಡ್ ನಾನು ಪರ್ಸ್ನಲಿ ಆಗಿ ನನಗೂ ಕೂಡ ಅಷ್ಟೇ ತುಂಬ ಖುಷಿ ಇದೆ. ಆ್ಯಂಡ್ ನಾನು ಹರಕೆ ಕೂಡ ಹೊತ್ಕೊಂಡಿದ್ದೆ ನಾನು ಇಲ್ಲಿ ಬಂದರೆ, ಆ್ಯಂಡ್ ನಾನು ಹೋದ ಸಲ ಬಂದಾಗ, ಸೊ ಹಾಗೆ ಈ ಸಲ ಅದಕ್ಕೆ ಪ್ರಸಾದನ ಕೊಡ್ತೀನಿ ಅಂತ. ಸೊ ನಮಗೆ ಎಷ್ಟಾಗುತ್ತೋ ಅಷ್ಟು ಪ್ರಸಾದನ ಇವಾಗ ಮಾಡಿ ತೊಗೊಂಡು ಹೋಗ್ತಾಯಿದ್ದೀವಿ. ನಾವು ಹೋಗೋಷ್ಟರಲ್ಲಿ ತುಂಬ ಜನ ದೇವಸ್ಥಾನದಿಂದ ಆಚೆ ಹೋಗ್ತಾಯಿದ್ರು. ಆದರೆ ಅಷ್ಟು ಬೆಳಗ್ಗೆನೇ ಇಲ್ಲಿ ಪೂಜೆ ಸ್ಟಾರ್ಟ್ ಆಗೋಗಿರುತ್ತೆ. ಈವನ್ 6, 5:30ಗೆಲ್ಲ ಪೂಜೆ ಸ್ಟಾರ್ಟ್ ಆಗಿರುತ್ತೆ. ಸೊ ಪಾರ್ಕಿಂಗ್ ಕೂಡ ವ್ಯವಸ್ಥೆ ಇರುತ್ತೆ. ಪಾರ್ಕ್ ಮಾಡಿ ಇವನ್ ಬೈಕ್, ಸ್ಕೂಟರ್ ಎಲ್ಲ ಒಳಗಡೆ ಹೋಗಬೇಕಾಗತ್ತೆ. ಅಲ್ಲಿಂದ ಮುಂದೆ ಹೋಗ್ತಾ ನೋಡಿ ಆಲ್ರೆಡಿ ಎಲ್ಲ ಪ್ರಸಾದ ಎಲ್ಲ ಹಂಚ್ತಾ ಇರ್ತಾರೆ. ಸೊ ಯಾರೆಲ್ಲ ಹರಕೆ ಹೊತ್ಕೊಂಡಿರ್ತಾರೆ, ಅವ್ರಿಗೆ ಇಷ್ಟ ಇರುತ್ತೆ ಪ್ರಸಾದ ಕೊಡೋಕ್ಕೆ ಅನ್ನೋರು ಇಲ್ಲಿ ಬಂದು ಕೊಡ್ಬೋದು. ಸೊ ಅವ್ರು ನಡೀತಾ ಇತ್ತು. ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಹಂಚೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಫಸ್ಟ್ ಪೂಜೆ ಎಲ್ಲ ಮುಗಿಸೋಣ ಅಂತ ಸೊ ಪೂಜೆ ಮಾಡ್ಕೋತಾ ಇದ್ದೀವಿ. ದೇವಸ್ಥಾನಕ್ಕೆ ಬರೋದೇ ಖುಷಿ ನನಗೆ. ಸೊ ಶ್ರಾವಣದಲ್ಲಂತೂ ವಿಶೇಷವಾದ ಪೂಜೆ ಅಲಂಕಾರ ಇರುತ್ತೆ, ಅದು ನೋಡೋಕ್ಕೆ ಚೆನ್ನಾಗಿರುತ್ತೆ. ಇವನ್ ದೇವಸ್ಥಾನ ಸುತ್ತಲೂ ನೋಡಿ ಎಷ್ಟು ಜನ ಇದ್ದಾರೆ, ಬೆಳಗ್ಗೆನೇ ಇಷ್ಟು ಜನ ಇದ್ದಾರೆ. ಹೋಗ್ತಾ ಹೋಗ್ತಾ ಕ್ರೌಡ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಕರ್ಪೂರ ಎಲ್ಲ ಇದ್ದರೆ ಅಲ್ಲೇ ಪೂಜೆ ಮಾಡಿಕೊಂಡು ಮೇಲ್ಗಡೆ ಹೋಗಬೇಕು ದೇವ್ರ ದರ್ಶನಕ್ಕೆ. ಅಲ್ಲೂ ಕೂಡ ಪೂಜೆ ಮಾಡ್ತಾರೆ ಮೇಲ್ಗಡೆನೂ ಕೂಡ ನಿಮಗೆ ಕಾಯೆಲ್ಲ ಹೊಡೆದು ಕ್ರೌಡ್ ಕಮ್ಮಿ ಇದೆ. ಸೊ ಹಾಗಾಗಿ ಮೇಲ್ಗಡೆನೂ ಮಾಡ್ತಿದ್ರು, ನಾವೆಲ್ಲ ಕೆಳಗಡೆನೇ ಪೂಜೆ ಮಾಡ್ಕೊಂಡ್ವಿ ಮುದ್ದು ಜೊತೆ ಎಲ್ಲ. ಹಾಗೆ ಅಲ್ಲಿ ನಾಮ ಕೂಡ ಹಾಕ್ತಾ ಇರ್ತಾರೆ, ನೀವು ಹಾಕಿಸ್ಕೋಬೋದು, ತಿಲಕ ಆಗಿರ್ಬೋದು ನಾಮ ಹಾಕ್ತಾ ಇರ್ತಾರೆ. ಮುದ್ದುಗೆ ನಾವು ಕೂಡ ಹಾಕ್ಕೊಂಡು ಅಲ್ಲಿಂದ ಮುಂದೆ ಹೋಗ್ತಿದ್ವಿ.
ಹಾಗೆ ವಿಶೇಷವಾದ ಅಲಂಕಾರ ಅಂತ ಹೇಳಿದ್ದೆ, ಲಾಸ್ಟ್ ವರ್ಷ ಶ್ರಾವಣ ದಿನ ಇಲ್ಲಿ ಬಹಳ ವಿಶೇಷವಾದ ಅಲಂಕಾರ ಇರುತ್ತೆ. ದೇವಸ್ಥಾನ ಫುಲ್ಲು ಹೂವಿನಿಂದ ಅಲಂಕರಿಸ್ತಾರಂತೆ ಲಾಸ್ಟ್ ಶ್ರಾವಣ ಇದ್ದಾಗ ಮಾತ್ರ. ನಾ ಹೋಗಿದ್ದು ಮೂರನೇ ಶ್ರಾವಣದಲ್ಲಿ, ಹಾಗಾಗಿ ಇಲ್ಲಿ ನಾರ್ಮಲಾಗಿ ಹೇಗಿರುತ್ತೋ ದೇವಸ್ಥಾನ ಹಾಗೆ ಇತ್ತು. ಅರ್ಚನೆ ಕೂಡ ಮಾಡ್ತಾರೆ. ಅರ್ಚನೆಗೆ ನೀವು ಚೀಟಿ ತೊಗೊಂಡು ಒಳಗಡೆ ಹೋಗಬೇಕಾಗತ್ತೆ. ಸೊ ಅರ್ಚನೆ ಮಾಡ್ತಾರೆ ನಿಮಗೆ ಕುಟುಂಬದವರ ಹೆಸರಲ್ಲಿ. ನಾವು ಕೂಡ ಮಾಡಿಸೋಣ ಅಂತ ತೊಗೊಂಡ್ವಿ. ಹಾಗೆ ಮುಂದೆ ಹೋಗ್ತಿದ್ವಿ. ಮುಂದೆ ದೇವರ ದರ್ಶನ ಮಾಡೋದೇ ಒಂದು ಖುಷಿ, ಏಕೆಂದರೆ ತುಂಬ ತುಂಬ ಜನ ಇರಲಿಲ್ಲ, ಅದೊಂದು ಖುಷಿ ನನಗೆ. ತುಂಬ ಜನ ಇರಲಿಲ್ಲ, ಅಲಂಕಾರ ನೋಡ್ಬೋದು, ಸ್ವಲ್ಪ ಹೊತ್ತು ದೇವರ ಸನ್ನಿಧಾನದಲ್ಲಿ ಕೂತ್ಕೋಬಹುದು ಅನ್ನೋದೊಂದು ಖುಷಿ ಇರುತ್ತೆ ನನಗೆ. ನೋಡಿ ಅಲಂಕಾರ ಇವತ್ತು ಶ್ರಾವಣ ಇರೋದ್ರಿಂದ ದೇವಸ್ಥಾನದ ಹಾಗೆ ಮುಂದೆ ಹೋಗ್ತಾ ದೇವರನ್ನ ನೋಡೋದೇ ಒಂದು ಖುಷಿ. ನೋಡಿ ಎಷ್ಟು ಅಲಂಕಾರ, ಎಷ್ಟು ತುಂಬ ಚೆನ್ನಾಗಿದೆ. ನಿಮಗೆ ಅದನ್ನು ನಾವು ಹೇಳೋದಕ್ಕಿಂತ ನೀವೇ ಹೋಗಿ ದೇವರ ಸನ್ನಿಧಾನದಲ್ಲಿ ನಿಂತ್ಕೊಂಡಾಗ ಆಗೋ ಖುಷಿ ಇದೆಯಲ್ಲ, ಅದು ಅದ್ಭುತ. ಸೊ ಕಂಬದ ನರಸಿಂಹಸ್ವಾಮಿ ನೋಡೋದೇ ಒಂದು ಖುಷಿ ನಮಗೆ. ಅಲ್ಲಿ ದೇವರ ದರ್ಶನ ಮುಗಿಸಿ ನಾವು ಆಚೆ ಬಂದ ಮೇಲೆ ಕೂಡ ಇಲ್ಲಿ ಎಲ್ಲೂ ದೇವರುಗಳಿಂದ ಕೂರಿಸಿದ್ರು, ಲಕ್ಷ್ಮೀನಾರಾಯಣ ಹಾಗೆ ಅದನ್ನು ಕೂಡ ದರ್ಶನ ಮಾಡಿದ್ವಿ ನಾವು. ದರ್ಶನ ಮಾಡ್ತಾ ಲಕ್ಷ್ಮೀ ದೇವಿಯವ್ರ ದರ್ಶನ ಮುಗಿಸಿ ಮುದ್ದು ಕೂಡ ನಮಸ್ಕಾರ ಮಾಡಿಸ್ತೀವಿ. ಸ್ವಲ್ಪ ಹೊತ್ತು ಓಡಾಡಿಬಿಟ್ವಿ, ತುಂಬ ಜನ ಇರಲಿಲ್ವಲ್ಲ, ಹಾಗಾಗಿ ಓಡಾಡು ಅಂತ ಹೇಳಿ ಅವನಿಗೂ ಸ್ವಲ್ಪ ಹೊತ್ತು ಓಡಾಡ್ತಿದ್ವಿ. ಹಾಗೆ ಮುದ್ದು ಕೈಯಲ್ಲಿ ಕೂಡ ನಮಸ್ಕಾರ ಮಾಡಿಸ್ತಿದ್ವಿ. ನಾವು ಹೀಗಿಂದ ಏನು ಹೇಳ್ಕೊಡ್ತೀವೋ ಅದೇ ಕೂಡ ಬರುತ್ತೆ. ಅದ್ರ ಜೊತೆಗೆ ಅಲ್ಲೇ ಇದ್ದಂಥ ಅಮ್ಮನವ್ರ ದೇವಸ್ಥಾನಕ್ಕೂ ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಎಲ್ಲೂ ಕೂಡ ಅಂದರೆ ಎಲ್ಲೆಲ್ಲಿ ಶ್ರೀನಿವಾಸ ದೇವಸ್ಥಾನ ಇರುತ್ತೋ ಅಲ್ಲೆಲ್ಲ ಕೂಡ ವಿಶೇಷವಾದ ಪೂಜೆಗಳು ನಡೀತಾ ಇರುತ್ತೆ. ನೋಡೋಕ್ಕೆ ಒಂದು ಖುಷಿ ಅನಿಸುತ್ತೆ. ಸೊ ಕೆಳಗಡೆ ಕೂಡ ಒಂದು ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ಹೋಗಿದ್ವಿ. ಸೊ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಮುದ್ದುಗೆ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಆಮೇಲೆ ನಾವು ಬಂದ್ವಿ. ನೋಡಿ ತುಂಬ ಚೆನ್ನಾಗಿರುವಂಥ ದೇವಸ್ಥಾನ, ನೀವು ಕೂಡ ಒಮ್ಮೆ ಭೇಟಿ ಮಾಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಕೂಡ ಅನಿಸುತ್ತೆ. ಸೊ ವೆರಿ ಪಾಸಿಟಿವ್ ಎನರ್ಜಿ ಯಾವಾಗಲೂ ಲೈಫಲ್ಲಿ ಇರಬೇಕು ಅಂತ ನನಗೆ ಅನಿಸುತ್ತೆ ಪರ್ಸ್ನಲಿಯಾಗಿ. ಸೊ ದೇವಸ್ಥಾನಕ್ಕೆ ಹೋಗೋದು ನಮ್ಮ ಪಾಸಿಟಿವ್ ಎನರ್ಜಿನ ಇನ್ನಷ್ಟು ಹೆಚ್ಚಿಸ್ಕೊಳ್ಳೋಕೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಅಲ್ಲೇ ಇದ್ದಂತಹ ಗೋವಿಂದ ಇದ್ದಂಥವ್ರಿಗೆಲ್ಲ ಕೂಡ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮುದ್ದು ಕೈಲಿ ನಾವೆಲ್ಲ ಕೊಡಿಸ್ತಾ ಬಂದ್ವಿ. ಹಾಗೆ ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲೂ ಕೂಡ ಅಷ್ಟೇ ಬಹಳ ಸುಂದರವಾಗಿರುತ್ತೆ. ಅದನ್ನು ನೋಡಿ ನಾವು ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಆಮೇಲೆ ಪ್ರಸಾದನ ತೊಗೊಂಡೋಗಿ ಇವಾಗ ಅಲ್ಲಿ ಇಟ್ಕೊಂಡು ಹಂಚೋಣ ಅಂತ ಹೇಳಿ ಹಂಚ್ತಾ ಇದ್ದೀವಿ.
ದೇವಸ್ಥಾನಕ್ಕೆ ಹೋಗಿ ಬರೋರೆಲ್ಲ ಕೂಡ ಅವರೇ ಬಂದು ಪ್ರಸಾದ ಇಸ್ಕೋತಿದ್ರು, ಖುಷಿ ಆಗುತ್ತೆ ನಮಗೆ. ಸೊ ಎಲ್ಲರೂ ಕೂಡ ನಾವು ಪ್ರಸಾದ ಹಂಚಿದ್ದು. ಒಂದು ಹಾಫ್ ಆನ್ ಅವರ್ ಆಯಿತು ಅನಿಸುತ್ತೆ ಪ್ರಸಾದ ಎಲ್ಲ ಕೊಡೋದಾಗಿತ್ತು. ಸೊ ಎಲ್ಲರೂ ಕೂಡ ಹಾಕಿಸ್ಕೊಂಡ್ರು, ಖುಷಿ ಪಟ್ಟರು, ತಿಂದರು. ಅದು ನಮಗೂ ಖುಷಿನೇ ಆ ರೀತಿ ಮಾಡೋದು. ಅದಾದಮೇಲೆ ಸ್ವಲ್ಪ ಹೊತ್ತು ನಾವಲ್ಲಿ ಎಲ್ಲ ಕೂತು ಆಮೇಲೆ ನೋಡಿ ದೇವ್ರ ಸನ್ನಿಧಾನದಲ್ಲಿ ತುಂಬ ಪೂಜೆಗಳು ನಡೀತಾ ಇರುತ್ತೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾವು ಪ್ರಸಾದ ಕೂಡ ಕೊಟ್ವಿ. ಪ್ರಸಾದ ಕೊಟ್ಟು ಎಲ್ಲ ಕೂತ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಮುದ್ದುನ ನಡೆಯೋಕ್ಕೆ ಅಂತ ಬಿಟ್ವಿ. ಸೊ ಈಗ ನಡೀತಿದ್ದಾನಲ್ವ, ಸ್ವಲ್ಪ ನಡ್ಕೊಂಡು ಹೋಗಲಿ ಎಲ್ಲ ಅಂತ. ದೇವಸ್ಥಾನದ ಹತ್ರ ನಿಮಗೆ ಪೂಜೆ ಸಾಮಾನುಗಳೆಲ್ಲ ಸಿಗುತ್ತೆ. ಪೂಜೆ ಮಾಡಿಸ್ಬೇಕು ಅಂದರೂ ನೀವು ಮನೆಯಿಂದ ತಂದಿಲ್ಲ ಅಂದರೂ ಅಲ್ಲೇ ಕೂಡ ಎಲ್ಲ ಸಾಮಾನುಗಳು ಸಿಗುತ್ತೆ. ಇನ್ನು ಮಕ್ಳಿಗಂತೂ ಟಾಯ್ಸ್ ಆಗಿರ್ಬೋದು, ಕಡಲೆಪುರಿ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಕಡಲೆಪುರಿ ತೊಗೊಂಬರೋದೆಲ್ಲ ಪ್ರತೀತಿ ಇರುತ್ತಲ್ವ. ದೇವಸ್ಥಾನಕ್ಕೆ ಹೋದ್ಮೇಲೆ ನಾವಂತೂ ನಮ್ಮ ಕಡೆ ಎಲ್ಲ ಕಡಲೆಪುರಿ ತರೋದೇ ಪ್ರತಿಯೊಂದು ವಿಶೇಷ. ಸೊ ಅಲ್ಲಿ ಕೂತು ತಿನ್ನೋದು ಕೂಡ ಇರುತ್ತೆ. ತುಂಬ ಟೈಮ್ ಇಲ್ಲ ಅಂದರೆ ಅದನ್ನು ಮನೆಗೆ ಕೂಡ ತೊಗೊಂಬರ್ತೀವಿ. ಸೊ ಹಾಗಾಗಿ ನೋಡಿ ಎಲ್ಲ ಕೂಡ ಐಟಮ್ಸ್ ಇರುತ್ತೆ ಇಲ್ಲಿ. ಪುರಿ ಕೂಡ ಅಷ್ಟೇ ಚೆನ್ನಾಗಿತ್ತು, ನಾವು ಕೂಡ ಪುರಿ ತೊಗೊಂಡ್ವಿ. ಅದಾದಮೇಲೆ ಮುದ್ದುಗೆ ಟಾಯ್ಸಸ್ ನೋಡೋಣ ಅಂತ ಬಂದ್ವಿ. ಸೊ ಅವನಿಗೆ ಇಷ್ಟ ಆಗುತ್ತೆ ಕೆಲವೊಂದು ಐಟಮ್ಸ್ ಅಂತ ಹೇಳಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಒಂದಿನ ತೊಗೊಂಡೆ ನಾನು. ಸೊ ಚೆನ್ನಾಗಿತ್ತು ಫಿಶ್ ಅಂತ ಹೇಳಿ ಅದನ್ನು ತೊಗೊಂಡೆ. ಸೊ ಎಷ್ಟೊಂದು ಟಾಯ್ಸ್ಗಳಿರುತ್ತೆ, ಸ್ವಲ್ಪ ರೇಟ್ ಜಾಸ್ತಿ ಅಂತ ಅನಿಸುತ್ತೆ. ಸೊ ಮಾರ್ಟ್ಗೂ ಮಧ್ಯೆಯಲ್ಲಿ, ಸೊ ಮಾರ್ಟ್ಲು ತುಂಬ ಚೆನ್ನಾಗಿ ಕ್ವಾಲಿಟಿ ಇರುತ್ತೆ ಟಾಯ್ಸ್ಗಳು. ಡಾಲ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು. ಬಟ್ ಡಾಲ್ಸಲ್ಲೆಲ್ಲ ಅವ್ನು ಆಟ ಆಡಲ್ಲ, ಹಾಗಾಗಿ ತೊಗೊಳ್ಳೋದು ಸುಮ್ಮನೆ ವೇಸ್ಟ್ ಅಂತ ನನಗೆ ಅನ್ನಿಸ್ತು. ಸೊ ಹಾಗಾಗಿ ಡಾಲೆಲ್ಲ ತೊಗೊಳಕ್ಕೆ ಹೋಗಲಿಲ್ಲ. ಹಾಗೆ ಅಲ್ಲಿದ್ದಂಥ ಐಟಮ್ಸ್ಗಳು ನೋಡ್ತಿರ್ಬೋದು, 20-30 ರುಪೀಸ್ಗೆಲ್ಲ ನಿಮಗೆ ಮಾಮೂಲಿ ಕ್ಲಿಪ್ಸ್ಗಳಾಗಿರ್ಬೋದು ಅದೆಲ್ಲ ಸಿಗುತ್ತೆ. ಕೀ ಚೈನ್ಗಳು ಇವನ್ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಕೀ ಚೈನ್ ನಾನು ಒಂದೆರಡು ಕೀ ಚೈನ್ ಕೂಡ ತೊಗೊಂಡೆ. ಸೊ ಎಮರ್ಜೆನ್ಸಿಯಿಂದ ಕೀ ಇದ್ದರೆ ಮನೇಲಿ ಬೆಸ್ಟು. ಸೊ ಚೈನ್ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಸೊ ವೆರೈಟಿ ವೆರೈಟಿ ಚೈನ್ಗಳಿತ್ತು. ಸೊ ಒಂದೆರಡು ಚೈನ್ ತೊಗೊಂಡು ಆಮೇಲೆ ಒಂದೇ ಸ್ಟಾಲಲ್ಲ, ತುಂಬ ಸ್ಟಾಲ್ಸ್ಗಳಿದೆ ಅಲ್ಲಿ. ಸೊ ಎಲ್ಲ ನೋಡಿ ಸುತ್ತಲೂ ಸ್ಟಾಲ್ಸ್ಗಳಿದೆ, ನಿಮ್ಗೆ ಏನು ಬೇಕು ಅದನ್ನು ನೀವು ಪರ್ಚೇಸ್ ಮಾಡ್ಕೋಬೋದು ದೇವಸ್ಥಾನಕ್ಕೆ ಹೋಗಿ. ಅದಾದಮೇಲೆ ಸೊ ನೋಡಿ ಎಷ್ಟು ಡಾಲ್ಗಳು ಅಷ್ಟೇ, ನಾನು ಆಲ್ರೆಡಿ ಹೇಳಿದಾಗೆ ಚೆನ್ನಾಗಿತ್ತು ಡಾಲ್. ಸೊ ಬಟ್ ಮುದ್ದು ಆಟ ಆಡಲ್ಲ ಅಂತ ಹೇಳಿ ನಾನು ತೊಗೊಳ್ಳಿಲ್ಲ ಅಷ್ಟೇ. ಸೊ ಮುದ್ದುಗೆ ಕರಡಿ ಇದರಲ್ಲಿ ಓಡಿಸೋಣ ಅಂತ ಹೇಳಿ ಅವನಿಗೆ ಓಡಿಸ್ತಾ ಇದ್ದೀವಿ ಅದನ್ನು. ಸೊ ಹಿಂದಿನ ಕಾಲದಲ್ಲಿ ಇದೆಲ್ಲ ನಮ್ಮ ಮಾಡ್ತಿದ್ರು ನಮ್ಮಮ್ಮ, ಹಾಗಾಗಿ ನಾನು ಅವನಿಗೆ ಕರೆಸಿ ಅವನಿಗೆ ಆರತಿ ಮಾಡಿಸ್ದೆ. ಆ್ಯಂಡ್ ಅವನು ಕೂಡ ಅದನ್ನು ನೋಡ್ತಾ ಇದ್ದಾನೆ ಏನದು ಅಂತ. ಸೊ ಖುಷಿ ಆಗುತ್ತೆ. ಸೊ ದೇವರು ಒಳ್ಳೇದಾಗಲಿ ಅಂತ ಮಾಡಿಸ್ತೀವಿ. ಸೊ ಎಲ್ಲ ಆದಮೇಲೆ ಬಂದು ಈಗ ಕಾರಲ್ಲಿ ಕೂತ್ಕೋತಾ ಇದ್ವಿ. ಸ್ವಲ್ಪ ಲೇಟಾಗೋಗಿತ್ತು ಹೋಗೋಷ್ಟರಲ್ಲಿ ನಾವು. ಸೊ ಆಮೇಲೆ ಮಂಡ್ಯ ಕಡೆ ನಮ್ಮ ಪಯಣ. ಸೊ.